ಹಾಯ್ ಎಲ್ಲರೂ ಹೆಂಗಿದ್ದೀರಿ? ಚಲೋ ಅದಿರೇನ್ರಿ? ನಾವು ಚಲೋ ಇದ್ದೀವಿ. ಸ್ವಲ್ಪ ಕ್ಷಮಿಸ್ಬೇಕ್ರಿ, ಯಾಕಂದ್ರೆ ನಮ್ಗೆ ಸ್ವಲ್ಪ ಕಂಟೆಂಟ್ ವಿಡಿಯೋಗಳು ಮಾಡೋಕೆ ಆಗ್ತಾ ಇಲ್ಲ. ಯಾಕಂದ್ರೆ ನಮ್ಮದು ಪ್ರವಾಸ ಶುರು ಆಗ್ಯದ್ರಿ. ಬೆಂಗಳೂರು ಯಶವಂತಪುರಿಂದ solapur, solapur ಆದಮೇಲೆ ನಾವು ನಮ್ಮ Kalburgi ಗೆ ಹೋಗಾಕತ್ತೀವಿ ರೀ. ನೋಡ್ರಿ, ಒಂದು ಸಜೆಷನ್, ಪ್ರವಾಸನಾಗ ಎಂದೂ ಇಷ್ಟೊಂದು ಲಗೇಜ್ ಮಾಡಬೇಡ್ರಿ, ಭಾಳ ಕಷ್ಟ ಆಗ್ತದ್ರಿ. <laughs> ಬ್ಯಾಸ್ಗಿ ಬಂತಂದ್ರೆ ಶುರು ಟಿಕೆಟ್ ಸಿಗಲ್ಲ ಅಂತ ನಾ 2 ತಿಂಗಳು ಮುಂಚೆನೇ ಹಾಸನ್ ಎಕ್ಸ್ಪ್ರೆಸ್ ಟಿಕೆಟ್ ಬುಕ್ ಮಾಡಿದ್ರಿ. ಆದ್ರೆ ಒಂದು ತಿಂಗಳಾದ್ಮೇಲೆ ಗೊತ್ತಾಯ್ತು ಸಡನ್ ಆಗಿ ಹಾಸನ್ ಎಕ್ಸ್ಪ್ರೆಸ್ ಟ್ರೈನ್ ಕ್ಯಾನ್ಸಲ್ ಆಗ್ಯದಂತ. ಅದಕ್ಕೆ ನಾವು ನಮ್ಮ ಬಸವ ಎಕ್ಸ್ಪ್ರೆಸ್ ಟ್ರೈನ್ ಸಡನ್ ಆಗಿ ನಾವು ಬುಕ್ ಮಾಡಿದ್ವಿ. ಅಪ್ಪ ಅಮ್ಮಗ ಕನ್ಫರ್ಮ್ ಟಿಕೆಟ್ ಸಿಕ್ತ್ರಿ, ಆದ್ರೆ ನಮ್ಗೆ RSC ಸಿಕ್ತ್ರಿ. ನಿನ್ನೆ ಸಂಜೆಗೆ ನಾವು 5 ಗಂಟೆಗೆ ಪ್ರವಾಸ ಶುರು ಮಾಡೀವಿ ನೋಡ್ರಿ. ಈಗ ಬೆಳಗಿಂದು 6 ಗಂಟೆ ಆಗ್ಯದ ನೋಡ್ರಿ.
ಸೊ ಫೈನಲಿ ಓ ಅತ್ತಿರಿ ಅತ್ತಿರಿ, ಎಲ್ಲಿ ಬಂದಿರಿ?
ನಾವು solapur ಬಂದೀವ್ರಿ.
ಏನ್ ವಿಶೇಷ?
ಮದ್ವೆ ಅದ.
ಯಾರ್ದು ಮದುವೆ ಇದ್ರಿ?
ನಮ್ಮದು ದೊಡ್ಡ ಮಗಳದು ಮೈದನ್ ಮಗನ ಮದ್ವೆ ಅದ.
ದೊಡ್ಡ ಮಗಳದು?
ಮೈದನ್ ಮಗನ.
ಹಾ, ನೆಗಣಿ.
ಹಾಂ, ನೆಗಣಿ.
ಆಯ್ತಾಯ್ತು, solapurನಾಗೆ.
ಹಾಂ, solapurನಾಗೆ ಅದು.
ಹಾ, ಯಾವತ್ತದ?
ಇವತ್ತು ಅರ್ಶಿನ ಅದ, ನಾಳೆಗೆ ಮದ್ವೆ ಅದ.
ಹಾ, ನಾಳೆಗೆ ಮದುವೆ. solapur ಆದ್ಮೇಲೆ next journey
Next journey Gulbarga.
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 ಅಲ್ಲಿ ಏನು ವಿಶೇಷ?
ಅಲ್ಲಿ ನಮ್ಮದು ದೊಡ್ಡ ಭಾವಂದು ಮೊಮ್ಮಗನ ಮದ್ವೆ ಅದ.
ಮೊಮ್ಮಗಳದು?
ಮೊಮ್ಮಗಳದು, ಹಾಂ, ಮೊಮ್ಮಗಳದು.
ಆ, ನಿನ್ ಮೊಮ್ಮಗಳದು.
ಹಾಂ ಹಾಂ, ಮೊಮ್ಮಗಳದು, ಮಗಳದು.
Okay, done.
ನಮ್ಮ ತಂಗಿ ಮನ್ಯಾಗ ಫ್ರೆಶ್ ಆಗಿ ಸೀದಾ ನಮ್ಮ ಸೊಸಿಗೆ ಮೊಮ್ಮಗನಿಗೆ ನೋಡ್ಲಿಕ್ಕೆ ಬೀಗರ ಮನೆಗೆ ಹೋದಿವ್ರಿ. ಮೊಮ್ಮಗನ ಜೊತೆ ಸ್ವಲ್ಪ ಆಟ ಆಡಿ ಎಲ್ಲರೂ ತಯಾರಾಗಿ ನಾವು ಕಾರ್ಯಾಲಯಕ್ಕೆ ಹೋದಿವ್ರಿ.
ಇವ್ರೇ ಇವ್ರ ಮಗಂದೇ ಮದುವೆ ಅದ್ ನೋಡ್ರಿ. ನಮ್ಮ ಅಕ್ಕನ ಬೇರೆ ಇಲ್ಲ, ಇವ್ರೇನ್ ಬೇರೆ ಹಂಗಿಲ್ಲ.
ಅರಿಶಿನ ಶಾಸ್ತ್ರ ಮುಗಿಸಿ ಊಟಕ್ಕೆ ಹೋದಿವ್ರಿ.
ಇವ್ರೇ ನೋಡ್ರಿ ಅಕ್ಷಯ್ ಅಂತ, ಹೊಸ ವಧು ವರ. Say hi. How ಏನ್ ಮಾಡುತ್ತಿ ಪೂಜೆ? ಏನೇನದ?
ಚಪಾತಿ, ಜಿಲೇಬಿ,
ಹಾ,
ಮತ್ತು
ದಾಲ್, ಚೋಲೆ ಪಲ್ಯ ಅದ, ಇದು ಬಟಾಟಾ ಭಾಜಿ, ಪುರಿ ಅದ,
ಚೋಲೆ ಪಲ್ಯ ಅದ, ಪುರಿ ಅದ. ಎಸ್.
ರಸಗುಲ್ಲ ಪ್ಲೇಟ್,
ಹಾ
ರಸಮಲೈ,
ಇದಕ್ಕೆ ಅಂಗೂರ್ ಮಲಾಯ್, ರಸ್ಮಲಾಯ್,
ಹಾ, ರಸ್ಮಿ ಇದೇನೋ ಬಾಲ್ಸ್ ಅದ, ಏನೋ ಸ್ಮಾಲ್.
ಕಲರ್ ಕಲರ್ ಬಾಲ್ಸ್ ಇದೆ.
ಎಸ್ ಎಸ್.
ರಸ್ಮಲಾಯ್.
ಜಿಲೇಬಿ ಜಿಲೇಬಿ ಮಸ್ತ್ ಅದಾವ. ಇವ ಶಿವಮಂತ್ರಿ, ನಮ್ಮ ಅಕ್ಕನ ಮಗ ಇವ. ಹಾಯ್ ನಮಸ್ತೆ. ಇವರು ನಮ್ಮ ಅಕ್ಕವರು. ನಮ್ಮ ಇವ ಗೊತ್ತಲ್ರಿ, ನಮ್ಮ ಅಳಿಯ. ಸಾರಿ, ಕೃಷ್ಣ. ಊಟ ಮುಗಿದ ಮೇಲೆ ನಮ್ಮಿಬ್ರು ಅಕ್ಕನ ಜೊತೆ ಫೋಟೋ ತೆಗೆಸ್ಕೊಂಡೇವ್ರಿ. ಯೆಲ್ಲೋ ಸಾರಿದವರು ದೊಡ್ಡಕ್ಕ, ಈ ಬ್ಲೂ ಸಾರಿದವರು ಚಿಕ್ಕಕ್ಕ.
ಮರುದಿವ್ಸ ಅಕ್ಕಿ ಕಾಳಿಗೆ ಬಂದೀವ್ರಿ.
ಇವರು ನನ್ನ ಮಗಳದು ಖಾಸಾ ನೆಗೇನಿ.
solapur ನಾಗ್ನು Crazy Kutumba ದ ಪ್ರೀತಿಯ ಫಾಲೋವರ್ಸ್ ಇಷ್ಟೊಂದು ಜನ ಅರ ಅಂತ ಇವತ್ತೇ ಗೊತ್ತಾಯ್ತು ನೋಡ್ರಿ.
ಇವಳು ನನ್ನ ದೊಡ್ಡ ಮಗಳು ರೀ, ಸೂರತ್ಗೆ ಕೊಟ್ಟಿವ್ರಿ ಗುಜರಾತ್ದಾಗ. ಇವರು ನಮ್ಮ ದೊಡ್ಡ ಹಳೆಯ ರೀ. ಮದ್ವ್ಯಾಗ ಸುರ್ಗಿ ಕೊಡೋ ಪದ್ಧತ ನಮ್ಮಲ್ಲಿ ಹಿನ್ನನೂ ಅದ ನೋಡ್ರಿ.
ಮನೆ ಮದುವೆ ಅಂದಮೇಲೆ ಖುಷಿನೋ ಖುಷಿ. ಯಾಕಂದ್ರೆ ನೋಡ್ರಿ, ದೂರ ದೂರಿಂದ ಬೀಗರು, ನೆಂಟರು, ಆಮೇಲೆ ನಮ್ಮ ಹಳಿ ಹಳಿ ದೋಸ್ತರುಗಳೆಲ್ಲ ಸಿಗ್ತಾರೆ. ಏನೋ ಒಂಥರ ಖುಷಿ, ಏನೋ ಒಂಥರ ಸಂಭ್ರಮ ನೋಡ್ರಿ.
ನಮ್ಮೆಲ್ಲರದು ಆಶೀರ್ವಾದ ಜೊತೆಗೆ ನಿಮ್ಮೆಲ್ಲರದು ಆಶೀರ್ವಾದ ಇವ್ರ ಮ್ಯಾಲೆ ಇರಲಿ ರೀ.
ಒಂದಿಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಸೀದಾ ಊಟದ ಕಡೆ ಹೋದಿ ನೋಡ್ರಿ. ಹೊಟ್ಟೆ ಭಾಳ ಹಸ್ದಿತ್ತು. ಪೂಜೆ ಏನು ಆಮ್ರಖಂಡ, ದಾಲ್, ಕೋಫ್ತಾ, ಬಜ್ಜಿ, ಇದು ಚಪಾತಿ ಮತ್ತು ಪ್ರೈಮ್ಸ್. ಎಸ್ ಹಾಂ, ಹತ್ತಿರ ನೋಡ್ರಿ, ಹತ್ತಿರ ಹೊಡ್ಲಿತ್ತಾರ ನೋಡ್ರಿ ಲಗೆ ಕತ್ರಸ್. ಎಲ್ಲಾರು ಕೇಳುತ್ತಿರೋ ಮಗನಿಗೆ ಯಾಕೆ ಕರ್ಕೊಂಡು ಬಂದಿಲ್ಲ ಅಂತ. ಅದಕ್ಕೆ ಮದುವೆ ಮುಗಿದ ಮೇಲೆ ಸ್ವಲ್ಪ ಗರ್ದಿ ಕಡಿಮೆ ಆದ್ಮೇಲೆ ಮಗನಿಗೆ ತೊಗೊಂಡು ಬಂದ್ ನೋಡ್ರಿ.
ಅತ್ತೆ ಮಾತು ಖುಷಿಗ ಖುಷಿಗ
solapur ಮದ್ವೆ ಮುಗಿಸಿ ನಾವು ಸೀದಾ solapur ಸ್ಟೇಷನ್ಗೆ ಹೋದಿವ್ರಿ. ಯಾಕಂದ್ರೆ ನಮ್ಮ ನೆಕ್ಸ್ಟ್ ಜರ್ನಿ Kalburgi. ಹೌದ್ರಿ, Kalburgi ನಾಗ ನಮ್ಮ ಹತ್ರದವ್ರದ್ದು ಮದ್ವೆ ಇತ್ತು ರೀ. ಆ ಕಡೆ ಬೇರೆ ಕಡೆ ಪ್ಲಾಟ್ಫಾರ್ಮಿಂದ ನಮ್ಮ Crazy Kutumba ದ ಪುಟ್ ಪುಟ್ ಪುಟಾಣಿ ಫಾಲೋವರ್ಸ್ಗಳೆಲ್ಲ ಹಾಯ್ ಮಾಡಿದ್ರಿ. ಈ ಪ್ರವಾಸನಾಗ ನನಗೆ ನನ್ನ ಪೂಜಾ ಮತ್ತು ನನ್ನ ಮಗನಿಂದ ಭಾಳ ನೆನಪಾಗ್ಲಿಕತ್ತೈತ್ರಿ. ಅವ್ರೀಗ ಕರ್ಕೊಂಡು ಹೋಗಪ್ಲೆ ಇರಲಿಲ್ಲ ರೀ, ಯಾಕಂದ್ರೆ ಡೆಲಿವರಿ ಆಗಿ ಬರೀ 3 ತಿಂಗಳಾಗ್ಯದ ರೀ. ಅಂಥದ್ರನಾಗ ಧಗಿ ಮತ್ತು ಬಿಸಿಲು ಭಾಳ ಇತ್ತು ರೀ. ನಾವು ಗುಲ್ಬರ್ಗ ಮಂದಿ ಗೊತ್ತಲ್ರಿ, ಎಷ್ಟೇ ಧಗಿ ಬಿಸಿಲಿದ್ರು ಚಹಾ ಮಾತ್ರ ಕುಡಿಯೋದು ಮರೆಯಂಗಿಲ್ಲ ನೋಡ್ರಿ. ಸ್ಟೇಷನ್ ಮೇಲೆ ಬಂದ ತಕ್ಷಣ ಚಹಾ ಕುಡ್ಕೊಂಡು ಹೊರಗೆ ಬಿದ್ದೇವ್ರಿ. ಅಲ್ಲಿ ಕೂಡ ನಮ್ಮ Crazy Kutumba ದ ಪ್ರೀತಿಯ ಫಾಲೋವರ್ಸ್ ಸಿಕ್ಕಿದ್ರಿ. ಅವರೆಲ್ಲ ರಾಯಚೂರಿಗೆ ಹೊಂಟಿರಿ ನೋಡ್ರಿ. ಭಾಳ ಖುಷಿ ಐತ್ರಿ ಅವ್ರಿಗೆ, ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ನಮ್ಮ ಅಕ್ಕವರು ಬೀಗೂರು ಮನೆಗೆ ಹೋದ್ರಿ. ಆದ್ರೆ ನಾವು ಗುಲ್ಬರ್ಗ ಓಜಾ ಲೇಔಟ್ಗೆ ಹೋದಿವ್ರಿ. ನಮ್ಗೆ ಬೇಕಾದವರು ನೀವು ಮನೆಗೆ ಬರಲೇಬೇಕು ಅಂತ ಭಾಳ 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 ಸಲ ಹೇಳಿದ್ರಿ. ಅದಕ್ಕೆ ನಾವು ಸೀದಾ ಅಲ್ಲೇ ಹೋದಿವಿ ನೋಡ್ರಿ. ಇಲ್ಲಿ ನೋಡ್ರಿ, ಅತ್ತಿರಿ ಬಿಸಿ ಬಿಸಿ ಭಜಿ ತಿನ್ಲತ್ತಾರ Kalburgi ಬಂದು. Kalburgi ಯಾರ ಹತ್ರ ಬಂದಿದ್ದಮ್ಮ?
ನಾ ನಮ್ಮ ಸ್ಟೂಡೆಂಟ್ ಹತ್ರ.
ಇವು ಸ್ಟೂಡೆಂಟ್ಸ್.
ಹಾಂ, ಯಾಕೆ ನಮ್ಮದು ನಮ್ಮ ಮನೆಯವರು ಅಕ್ಕಿ ಕರ್ಸ್ಯಾರ.
ಇವ್ರೇ ರೀ ಅವರು, ಇವರೇ Akkalkot ನಾಗ ಇರ್ತಿದ್ರು ಇವ್ರು.
ಇವ್ರೇ ಅವರು. ಹಾಂ ಹಾಂ.
ಇವರು ನಮ್ಮ ಅಕ್ಕ ಏನು ಬೇರೆ ಏನಿಲ್ಲ, ಇವ್ರೇನು ಬೇರೆ ಇಲ್ಲ.
ಇಲ್ಲ.
ಸಣ್ಣವ್ರು ಇದ್ದಾಗ ಹಿಡಿದು ಎಲ್ಲರೂ ಒಟ್ಟಿಗೆ ಬೆಳೆದವರು.
ಹಾಂ.
solapurದವ್ರು ಇವರು ಅಲ್ರಿ?
ಹ್ಞೂ ರೀ.
ಹಾಂ, ಮೆಣಸಿನ್ಕಾಯಿ ಬಜ್ಜಿ, ಬಟಾಟೆ ಬಜ್ಜಿ, ಮತ್ತೆ ಯಾವ್ದ್ರಿ?
ಇಲ್ಲ, ಮೆಣಸಿನ್ಕಾಯಿ ಬಟಾಟೆ ಅಡ್ಡೆ ರೀ.
ಮೆಣಸಿನ್ಕಾಯಿ ಬಜ್ಜಿ, ಆಲೂಗಡ್ಡೆ ಬಜ್ಜಿ, ಆಲೂಗಡ್ಡೆ ಬಜ್ಜಿ.
ಹಾಂ, ಆಲೂಗಡ್ಡೆ.
ಹಾಂ, ಬರ್ರಿ ಎಲ್ಲಾರು ತಿನ್ನಮ್ ಆಲೂಗಡ್ಡೆ ಬಜ್ಜಿ. ಇದ್ರ ಮೇಲೆ ಇದು ಸ್ವಲ್ಪ ಹಿಂಗೆ ಚಾಟ್ ಮಸಾಲ ಹಾಕಮ್ಮ ಇದ್ರ ಮೇಲೆ.
ಚಾಟ್ ಮಸಾಲ.
ಹಾಂ, ಈಗ ಚಾಟ್ ಮಸಾಲ ಮಜಾನೇ ಬೇರೆ ನೋಡ್ರಿ, ಮಸ್ತ್ ಆಗ್ಯಾವ. ಗೌರಿ ಗೌರಿ ಅಲ್ಲ?
ಹ್ಞೂ ರೀ.
ಹಾಂ, ಇವರು ನೋಡ್ರಿ solapurಕ್ಕೆ ಇರ್ತಾರ ರೀ. ನಿಮ್ಮ ಮಗಳಲ್ರಿ ಅವರು?
ಹ್ಞೂ ರೀ, ನಮ್ಮ ಮಗ.
ಮರುದಿನ ಎಲ್ಲ ರೆಡಿಯಾಗಿ ಗುಲ್ಬರ್ಗ ವಿವಾಹ ಗಾರ್ಡನ್ಗೆ ಹೋದಿವ್ರಿ.
ಮದ್ವೆ ಭಾಳ ಚಂದ ಐತ್ರಿ. ಸ್ಟೇಜ್ ಮ್ಯಾಗ ಹೋಗಿ ಮದುಮಕ್ಳಿಗೆ ಶುಭಾಶಯ ಹೇಳಿದೀವ್ರಿ. ನಿಮ್ಮೆಲ್ಲರ ಆಶೀರ್ವಾದ ಮದುಮಕ್ಳ ಮ್ಯಾಗ ಇರ್ಲಿ ರೀ.
ಇವ ನಮ್ಮ ಹಳೆಯರಿ ಡಾಕ್ಟರ್ ಆಗ್ಲುಕತನ. ಇವರೆಲ್ಲ ಅವನ ದೋಸ್ತರ್ರಿ. ಅಷ್ಟೇ ಅಲ್ರಿ, crazy kutumbaದ ಪ್ರೀತಿಯ ಫಾಲೋವರ್ಸ್ ಕೂಡ ರೀ.
Kalburgiನಾಗ ನಮ್ಮ ನೆಗೆನಿ ನೆಗೆನಿ ಮಕ್ಕಳು, ಮೊಮ್ಮಕ್ಕಳು, ಮರಿಮೊಮ್ಮಕ್ಕಳು ಭಾಳ ಜನ ಅದಾರ ರೀ. ಅದ್ರದಿಂದ ಗುಲ್ಬರ್ಗಕ್ಕೆ ನಂದು ಬಳಗ ಭಾಳ ಅದ ರೀ.
ಬೀಗೂರ್ ನೆಂಟ್ರ ಮದುವೆ ಇದ್ರೆ ತಪ್ಪಿಸ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಒಂದೇ ಜಾಗದಲ್ಲಿ ಬೀಗರು, ನೆಂಟರು, ದೋಸ್ತರು ಎಲ್ಲರೂ ಸಿಗ್ತಾರೆ ನೋಡ್ರಿ. ಇಲ್ಲಂತೂ crazy kutumbaದ ಪ್ರೀತಿಯ ಫಾಲೋವರ್ಸ್ ಅಂತೂ ಭಾಳ ಅಂದ್ರೆ ಭಾಳ ಮಂದಿ ಸಿಕ್ಕರು ನೋಡ್ರಿ. ಇವ್ರು ನನ್ನ ಕಾಕನ ಮಗಳು ರೀ, ಇವ್ರು ನಮ್ಮ ಭಾವ, ಇವ್ರ ಮಗಳದೇ ಮದುವೆ ಇತ್ತು ನೋಡ್ರಿ. ಶುಭ ಕಾರ್ಯಕ್ರಮ ಯಾವುದೇ ಇರಲಿ ಫೋಟೋ ಶೂಟ್ ಆಗಲೇಬೇಕು. ಎಲ್ಲರೂ ಸೇರಿ ಫೋಟೋ ತೆಗೆಸ್ಕೊಂಡಿವ್ರಿ. ಫೋಟೋ ತೆಗೆಸ್ಕೊಂಡು ಸೀದಾ ಊಟದ ಕಡೆ ಹೋದಿವ್ರಿ. ಯಾಕಂದ್ರೆ ಹೊಟ್ಟೆ ಸಿಕ್ಕಾಪಟ್ಟೆ ಹಸ್ದಿತ್ತು. ನಮ್ಮ ಗುಲ್ಬರ್ಗ ಊಟ ಮನೆಗಿಲ್ಲ ನೋಡ್ರಿ. ಶೇಂಗಾ ಹಿಂಡಿ, ಮೊಸರು, ಗರಗಟ್ಟ, ದಪಾಟಿ, ಚಪಾತಿ, ಅದ್ರ ಜೊತೆಗೆ ಕಟ್ ರೊಟ್ಟಿ, ಸಜ್ಜಿ ರೊಟ್ಟಿ, ಆ ಮಜಾ ಬತ್ರಿ. ಒಂದಿಷ್ಟು ಸಿಹಿ ನೆನಪುಗಳ ಜೊತೆಗೆ ನಮ್ಗೆ ಕೆಲಸ ಕೊಟ್ಟ, ಅನ್ನ ಕೊಟ್ಟು ಊರ ಕಡೆ ಹೊರಟಿವ್ರಿ. ಅಂದ್ರೆ ಬೆಂಗಳೂರಿಗೆ ಹೊರಟಿವ್ರಿ. ನಿಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ. ಎಲ್ಲರಿಗ ಒಳ್ಳೇದಾಗಲಿ.